ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರ್ಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಅನೇಕ ರೀತಿಯ ಗೊಂದಲಗಳಿಗೆ ಬಾಬಾ ಇವತ್ತಿನ ಸಾಯಿ ಟ್ಯಾರೋ ಸಂದೇಶದ ಮೂಲಕ ನಿಮಗೆ ಬ್ಲೆಸ್ಸಿಂಗ್, ಗೈಡೆನ್ಸ್ ಹಾಗೆ ಪರಿವರ್ತನೆಯ ನಿಯಮಗಳನ್ನು ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ನೀವು ಯಾವ ವಿಚಾರದ ಬಗ್ಗೆ ಅತಿ ಹೆಚ್ಚು ತಲೆ ಕೆಡಿಸ್ಕೊಂಡಿದ್ದೀರಾ, ಹಾಗೆ ಯಾವ ಒಂದು ವಿಚಾರ ಆಗಬೇಕು ಅಂತೇಳಿ ಬಹಳ ಕಾತುರತೆಯಿಂದ ಕಾಯ್ತಾ ಇದ್ದೀರಲ್ಲ, ಖಂಡಿತ ಆ ವಿಚಾರಗಳಲ್ಲಿ ನಿಮಗೆ ಯಾವ ರೀತಿಯ ಪರಿವರ್ತನೆ, ಯಾವ ರೀತಿಯ ಬ್ಲೆಸ್ಸಿಂಗ್, ಯಾವ ರೀತಿಯ ಬದಲಾವಣೆ ಸಿಗುತ್ತೆ ಅಂತೇಳಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ತಿಳ್ಕೊಳ್ಳೋಣ ಸ್ನೇಹಿತರೆ. ನೀವು ನಂಬಿರುವ ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಕಣ್ಮುಚ್ಚಿ ಅವರನ್ನು ಸ್ಮರಣೆ ಮಾಡ್ಕೊಳ್ಳಿ. ಹಾಗೆ ನೀವು ಈ ಸಮಯದಲ್ಲಿ ಯಾವ ವಿಚಾರಗಳಲ್ಲಿ ಗೊಂದಲದಲ್ಲಿದ್ದೀರಾ, ಹಾಗೆ ಯಾವ ವಿಚಾರ ನಡಿಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಹಾಗೆ ಯಾವ ರೀತಿಯ ಪರಿವರ್ತನೆ ನಿಮ್ಮ ಜೀವನದಲ್ಲಿ ತಂದ್ಕೊಳ್ಬೇಕು ಅಂತ ಹೇಳಿ ನೀವು ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಲ್ಲ. ಸುಮಾರಷ್ಟು ಮನಸ್ಸಲ್ಲಿ ಗೊಂದಲ ಇಟ್ಕೊಂಡು ರೀಡಿಂಗ್ ನೋಡಬೇಡಿ, ಅರ್ಥ ಆಗೋದಿಲ್ಲ. ಹಾಗಾಗಿ ಯಾವುದಾದ್ರೂ ಒಂದು ಕ್ಲಾರಿಟಿ ಇರಲಿ ನಿಮಗೆ, ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ, ಇಂಥದ್ದೇ ವಿಚಾರ ನೆರವೇರಬೇಕು, ಇಂಥದ್ದೇ ಕ್ಷೇತ್ರದಲ್ಲಿ ನಾನು ಮುಂದುವರಿಬೇಕು, ಇಂಥದ್ರಲ್ಲೇ ನಾನು ಪರಿವರ್ತನೆ ತಂದ್ಕೊಳ್ಬೇಕು ಅನ್ನೋ ರೀತಿಲಿ ನೀವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಆತ್ಮವಿಶ್ವಾಸದ ಮೇಲೆ ಒಂದು ನಂಬಿಕೆ ಇಟ್ಟು ಈ ರೀಡಿಂಗ್ನ ನೋಡ್ತಾ ಹೋದರೆ ಖಂಡಿತವಾಗಿಯೂ ಇದರಲ್ಲಿ ನಿಮಗೆ ಸಮರ್ಪಕವಾದ ರೀತಿಯಲ್ಲಿ ಬಾಬಾ ಗೈಡೆನ್ಸ್ ಕೊಡ್ತಾರೆ ಸ್ನೇಹಿತರೆ. ಹಾಗೆ ಬ್ಲೆಸ್ಸಿಂಗ್ ಕೂಡ ಸಿಗ್ತಾ ಹೋಗುತ್ತೆ. ಹಾಗೆ ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದಲ್ಲಿ ನೀವು ಗುರುವಿನಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಇಟ್ಟು ನೀವು ಪರಿವರ್ತನೆ ಬಯಸಿ ಅವರನ್ನು ಸ್ಮರಣೆ ಮಾಡಿಕೊಂಡು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ, ಇಲ್ಲವೇ ಈ ರೀಡಿಂಗ್ ತಾನಾಗೇ ನಿಮ್ಮ ಬಳಿ ಬಂದಿದೆ ಅಂದರೆ ಅದು ಗುರುವಿನ ಒಂದು ಅನುಗ್ರಹ ಆಶೀರ್ವಾದದ ಮೂಲಕವೇ ನೀವು ಈ ರೀಡಿಂಗ್ನ ನೋಡುವಂತಾಗಿರುತ್ತೆ. ಯಾಕಂದರೆ ಈ ಸಮಯದಲ್ಲಿ ಈ ಸಂದೇಶದ ಅವಶ್ಯಕತೆ, ಹಾಗೆ ಇದರಲ್ಲಿ ಸಿಗುವ ಮಾರ್ಗದರ್ಶನದ ಅವಶ್ಯಕತೆ, ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ನಿಮಗೆ ಅಗತ್ಯ ಇರುತ್ತೆ. ಹಾಗಾಗಿ ಇದು ನಿಮ್ಮನ್ನೇ ಅರಸಿ ಬಂದಿದೆ ಅಂದರೆ ತಪ್ಪಾಗಲಾರದು ಸ್ನೇಹಿತರೆ. ಆ ರೀತಿ ನೀವು ಒಂದು ಆತ್ಮವಿಶ್ವಾಸವನ್ನು ಹೊಂದಿ ಪರಿವರ್ತನೆಗಳನ್ನು ತಗೊಳ್ಳಿ. ಈ ಸಮಯದಲ್ಲಿ ಕೆಲವರ ಎನರ್ಜಿ ಯಾವ ರೀತಿ ರೆಸನೇಟ್ ಆಗ್ತಾ ಇದೆ ಇಲ್ಲಿ ಅಂದರೆ, ಈ ಸಮಯದಲ್ಲಿ ನೀವು ಒಂದು ಗೊಂದಲದಲ್ಲಿದ್ದೀರಾ. ಅಂದರೆ ಆ ವಿಚಾರದಲ್ಲಿ ಮುಂದುವರಿಯೋದೋ ಬೇಡೋ, ಹೇಗೋ ಏನೋ ಅನ್ನುವ ರೀತಿಯಲ್ಲಿ ಗೊಂದಲದ ಮನಸ್ಥಿತಿ ಈ ಸಮಯದಲ್ಲಿ ನಿಮ್ಮದಾಗಿದೆ. ಅಂದರೆ ಒಂದು ಸೂಚನೆಯೇ ಸಿಗ್ತಾ ಇಲ್ಲ. ಆ ವಿಚಾರದಲ್ಲಿ ಮುಂದುವರಿಯೋಣ ಅಂದರೆ ನಿಮಗೆ ಸೂಚನೆ ಸಿಗ್ತಾ ಇಲ್ಲ. ಅದೇ ರೀತಿ ಇಲ್ಲಿ ನಿಮಗೆ ಮೊದಲನೇದಾಗಿ ಬಾಬಾ ಹೇಳ್ತಿದ್ರೆ ಪ್ರತಿಫಲನದ ಅವಶ್ಯಕತೆ ಇದೆ ಈ ಸಮಯದಲ್ಲಿ. ಅಂದರೆ ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ರೋ, ಯಾವುದರಲ್ಲಿ ಪರಿವರ್ತನೆ ತಂದ್ಕೊಳ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ, ಖಂಡಿತವಾಗಿಯೂ ನಿಮ್ಮ ಮನಸ್ಸಿನ ಉದ್ದೇಶ ಈ ಸಮಯದಲ್ಲಿ ಯಾವ ರೀತಿಯ ಒಂದು ಗೊಂದಲವನ್ನು ವ್ಯಕ್ತಪಡಿಸ್ತಾ ಇದೆಯಲ್ಲ, ಅದು ಪ್ರತಿಫಲನ ಆಗ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಆತ್ಮವಿಶ್ವಾಸ ಕಳ್ಕೊಳ್ಳೋದು ಬೇಡ. ಶಾಂತವಾಗಿ ತಾಳ್ಮೆಯಿಂದ ಸ್ವಲ್ಪ ಸಮಯ ನೀವು ನಿಮಗೆ ನಿಮ್ಮ ಆತ್ಮವಿಶ್ವಾಸದ ಕಡೆ ಗಮನ ಕೊಟ್ಟರೆ ಖಂಡಿತವಾಗಿಯೂ ರಿಫ್ಲೆಕ್ಷನ್ ಸಿಗ್ತಾ ಹೋಗುತ್ತೆ, ಪ್ರತಿಫಲನ ಸಿಗ್ತಾ ಹೋಗುತ್ತೆ ಪ್ರತಿಯೊಂದಕ್ಕೂ. ಹಾಗಾಗಿ ಇಲ್ಲಿ ನೀವು ಏನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಗೊಂದಲ ಆಗಿಸ್ಕೊಳ್ಬಾರ್ದು ನಿಮ್ಮ ಜೀವನವನ್ನಾಗಿರ್ಬೋದು, ಇಲ್ಲ ಆಲೋಚನೆಗಳನ್ನಾಗಿರ್ಬೋದು. ಆಗ ಅಲ್ಲಿ ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಅಂದರೆ ಕುದಿಯುವ ನೀರಲ್ಲಿ ಹೋಗಿ ಮುಖವನ್ನು ನೋಡಿಕೊಂಡ್ರೆ ಕಾಣುತ್ತಾ? ಇಲ್ಲ ತಾನೇ. ಸ್ವಲ್ಪ ತಿಳಿ ಆದಮೇಲೆ ನಿಮಗೆ ಅದರಲ್ಲಿ ಮುಖ ಕಾಣೋದು. ಹಾಗೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಈಗ ನಿಮ್ಮ ಮನಸ್ಸು ಕೆಲವು ವಿಚಾರಗಳಲ್ಲಿ ಕುದಿತಾನೇ ಇದೆ. ಅಂದರೆ ಅದು ಆತಂಕದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ತೀರ್ಮಾನ ತಗೊಳಕ್ಕಾಗ್ತಾನೆ ಇಲ್ಲಲ್ಲ, ನನಗೆ ಎಷ್ಟು ಪ್ರಯತ್ನ ಪಟ್ಟರು ಅದರಲ್ಲಿ ಏನು ಬದಲಾವಣೆನೇ ಸಿಗ್ತಾ ಇಲ್ಲಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೀರಾ. ಹಾಗೆ ಕೆಲವರು ಭಯದಲ್ಲಿದ್ದೀರಾ. ಅಂದರೆ ಯಾವುದೋ ಒಂದು ಅನಾರೋಗ್ಯದ ಸಮಸ್ಯೆಯಿಂದ ನಿಮ್ಮವರಿಗೆ ತುಂಬ ತೊಂದರೆ ಆಗಿದೆ, ಹಾಗಾಗಿ ಭಯಭೀತರಾಗಿದ್ದೀರಾ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಅಂದರೆ ಯಾವುದೇ ಒಂದು ವಿಚಾರ ಬಂದಿದೆ ಅಂದರೆ ಅದು ಗೊಂದಲವೇ ತಾನೇ. ಈ ಸಮಯದಲ್ಲಿ ನೀವು ಗೊಂದಲದಲ್ಲಿದ್ದೀರಾ. ಅದು ಮಕ್ಕಳ ವಿಚಾರದಲ್ಲಿ, ಅಂದರೆ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಎಷ್ಟೇ ನೀವು ಪ್ರಯತ್ನ ಪಟ್ಟು ಅವ್ರಿಗೆ ಹೇಳ್ಕೊಡ್ತಾ ಇದ್ರು ಅವ್ರ ತಲೆಗೆ ಆ ವಿದ್ಯೆನೇ ಹೋಗ್ತಾ ಇಲ್ಲ. ಈ ಗೊಂದಲ ಕೂಡ ಕೆಲವರಿಗಿದೆ. ಇದು ಆತಂಕ ಅಂತ ನೀವು ಅಂದ್ಕೊಂಡಿದ್ದೀರಾ. ಸಮಾಧಾನವಾಗಿ ಯೋಚಿಸ್ರಿ, ಸಮಾಧಾನವಾಗಿ ಒಂದು ಪಟ್ಟಿಯನ್ನು ಹಾಕ್ಕೊಳ್ಳಿ. ಅಂದರೆ ಇವತ್ತಿನ ದಿನ ನಾನು ಯಾವ ರೀತಿ ನನ್ನ ದಿನಚರಿಯನ್ನು ಇಟ್ಕೊಳ್ಬೇಕು, ದಿನದಲ್ಲಿ ನಾನು ಯಾವ ವಿಚಾರದಲ್ಲಿ ಮುಂದುವರಿಬೇಕು, ಯಾವುದನ್ನು ನನ್ನಿಂದ ದೂರ ಸರಿಸ್ಬೇಕು, ಅಂದರೆ ಇಗ್ನೋರ್ ಮಾಡಿ ನಾನು ಮುಂದೆ ಹೋಗೋಕ್ಕೆ ಒಂದು ದಾರಿ ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ಒಂದು ವೇಳಾಪಟ್ಟಿಯನ್ನು ನೀವು ಹಾಕ್ಕೊಳ್ಬೇಕು. ಆಗ ಅದು ಪ್ರತಿಫಲನ ಆಗ್ತಾ ಹೋಗುತ್ತೆ. ಹಾಗೆ ಇಲ್ಲಿ ಈ ಸಮಯದಲ್ಲಿ ನೀವು ಯಾವ ಗೊಂದಲವನ್ನು ದೂರ ಮಾಡ್ಕೊಳ್ಬೇಕು ಅಂತ ಇದ್ದೀರಲ್ಲ, ಖಂಡಿತ ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಅದು ನಿವಾರಣೆ ಆಗತ್ತಾ ಅಂತೇಳಿ ನೋಡೋದಾದರೆ ಇಲ್ಲಿ ನೋಡೋಣ. ಅಂದರೆ ಈ ಸಮಯದಲ್ಲಿ ನೀವು ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತೇಳಿ ಯಾರ ಹತ್ರನಾದರೂ ಸಲಹೆ ಹೇಳಲಿಕ್ಕೆ ಬಯಸ್ತಾ ಇದ್ದೀರಾ ಅಂದರೆ ಖಂಡಿತ ನೀವು ಆರಿಸ್ಕೊಂಡಿರುವ ವ್ಯಕ್ತಿ ನಿಮಗೆ ಸೂಕ್ತವಾದ ಸಲಹೆ ಕೊಡೋದಿಲ್ಲ, ದಾರಿನೂ ತೋರಿಸೋದಿಲ್ಲ. ಅವರು ನಿಮ್ಮನ್ನು ದಾರಿ ತಪ್ಪಿಸುವಂಥ ಕೆಲಸನೇ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮ ಆತ್ಮಸಾಕ್ಷಿ ಈ ಸಮಯದಲ್ಲಿ ಯಾವ ರೀತಿ ನಿಮಗೆ ಸೂಚನೆ ಕೊಡುತ್ತೋ ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಯಾಕಂದರೆ ನೀವು ಮೂರನೇ ವ್ಯಕ್ತಿ ಹತ್ರ ಹೋಗಿ ಕೇಳ್ತಾ ಇದ್ದೀರಾ, ಈಗ ನಮ್ಮ ಜೀವನದಲ್ಲಿ ನಾನು ಯಾವ ರೀತಿ ಮುಂದುವರಿಬೇಕು, ಯಾವ ತೀರ್ಮಾನ ತಗೊಳ್ಬೇಕು, ಯಾವ ದಾರಿಯಲ್ಲಿ ಹೋಗಬೇಕು ಅಂತೇಳಿ ಒಬ್ಬರ ಹತ್ರ ಪ್ರಶ್ನೆಯನ್ನು ಇಟ್ಟಿದ್ದೀರಾ. ಆದರೆ ಅವರು ನಿಮ್ಮನ್ನು ಗೊಂದಲಮಯಗೊಳಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ಇಲ್ಲಿ ನೀವು ಅವರನ್ನು ನಂಬೋದಕ್ಕಿಂತ ನೀವು ನಂಬಿದ ಗುರುವನ್ನಾಗಿರ್ಬೋದು, ನೀವು ನಂಬಿದ ದೇವರನ್ನಾಗಿರ್ಬೋದು ನಂಬಿ ಪ್ರಾರ್ಥನೆ ಮಾಡಿಕೊಂಡು ಆಗ ಒಂದು ಐದು ನಿಮಿಷಗಳ ಕಾಲ ಧ್ಯಾನ ಮಾಡಿ ಅವರ ಸ್ಮರಣೆಯನ್ನು ಮಾಡಿ ನಿಮ್ಮ ಮನಸ್ಸನ್ನು ನೀವು ಕೇಳಿ, ಆಗ ನಿಮ್ಮ ಅಂತರಾತ್ಮ ಒಂದು ಧ್ವನಿಯನ್ನು ಹೊರಡಿಸುತ್ತೆ. ಅಂದರೆ ಆ ವಿಚಾರದಲ್ಲಿ ನೀವು ಮುಂದುವರಿಬೇಕಾ, ಆ ಗೊಂದಲದ ನಿವಾರಣೆ ಹೇಗೆ ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ನಿಮಗೆ ಒಂದು ಸೂಚನೆ ಸಿಗುತ್ತೆ. ಅದೂ ಕೂಡ ನಿಮ್ಮ ಆತ್ಮಸಾಕ್ಷಿ ನಿಮಗೆ ನೀಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಒಟ್ಟಾರೆಯಾಗಿ ನೀವು ಯಾರ ಹತ್ರ ಒಂದು ವಿಚಾರವನ್ನು ಇಟ್ಟಿದ್ದೀರಲ್ಲ, ಆ ಮೂರನೇ ವ್ಯಕ್ತಿ ನಿಮಗೆ ಸರಿಯಾದ ದಾರಿ ತೋರಿಸೋದಿಲ್ಲ. ಹಾಗಾಗಿ ಆ ವಿಚಾರವನ್ನು ಇಲ್ಲಿಗೆ ಕೈ ಬಿಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಆ ನಿಮಗೆ ಆ ವ್ಯಕ್ತಿಯ ಮೇಲೆ ಪೂರ್ಣ ನಂಬಿಕೆ ಇದೆ, ಆದರೆ ಆ ವ್ಯಕ್ತಿಗೆ ನಿಮ್ಮ ಮೇಲೆ ಈರ್ಷೆ ಇದೆ, ಅಂದರೆ ಒಂದು ಅಸೂಯೆ ಇದೆ. ಅಂದರೆ ನೀವು ಮುಂದೆ ಹೋಗ್ಬಿಟ್ರೆ, ಇಲ್ಲ ನಿಮಗೆ ಒಳ್ಳೇದಾಗ್ಬಿಟ್ರೆ, ಯಾವುದೋ ಒಂದು ರೀತಿಲಿ ನೀವು ಯಾವ ವಿಚಾರದಲ್ಲಿ ಒಂದು ಒಳ್ಳೆಯದನ್ನು ಬಯಸಿ ಅವ್ರ ಹತ್ರ ಹೇಳ್ಕೊಳ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಆ ವ್ಯಕ್ತಿಗೆ ಒಂದು ಒಳ್ಳೆಯ ಅಭಿಪ್ರಾಯ ಇಲ್ಲ. ಹಾಗಾಗಿ ಅವರ ಒಂದು ನಕಾರಾತ್ಮಕ ಪ್ರಭಾವವನ್ನು ನಿಮ್ಮ ಮೇಲೆ ಬೀರ್ತಾರೆ, ಅವರ ತೀರ್ಮಾನದ ಮೇಲೆ ಹೊರಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದು ತೀರ್ಮಾನ ತಗೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾವುದೇ ವಿಚಾರ ಆಗಿರ್ಬೋದು, ಅವ್ರ ಹತ್ರ ಈ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಈ ರೀತಿ ಮುಂದೆ ಹೋಗೋಣ ಅಂತ ಇದ್ದೀನಿ, ಇಲ್ಲ ಈ ರೀತಿ ತೀರ್ಮಾನ ತಗೊಳ್ಳೋಣ ಅಂತ ಇದ್ದೀನಿ, ಇಲ್ಲ ಈ ರೀತಿ ನಾನು ನನ್ನ ಗೊಂದಲಗಳನ್ನು ನಿವಾರಣೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ ಅಂತ ನೀವು ಅವ್ರ ಹತ್ರ ಹೇಳ್ಕೊಂಡಿದ್ದೀರಾ ಅಂದರೆ ಖಂಡಿತ ಅವರು ನಿಮ್ಮನ್ನು ದಾರಿ ತಪ್ಪಿಸ್ತಾರೆ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ನೀವು ಸ್ವಲ್ಪ ಹುಷಾರಾಗಿರಲೇಬೇಕು. ಇಲ್ಲ ಅಂದರೆ ಮುಂದೆ ಆಗೋದಕ್ಕೆ ನೀವೇ ಜವಾಬ್ದಾರರಾಗಿರ್ತೀರಿ. ಯಾಕಂದರೆ ಇಲ್ಲಿ ನೀವು ನಂಬಿದ ಗುರು ಆಗಿರ್ಬೋದು, ದೈವ ಆಗಿರ್ಬೋದು, ಈ ಸಂದೇಶದ ಮೂಲಕ, ಈ ರೀಡಿಂಗ್ ಮೂಲಕ ನಿಮಗೊಂದು ಸೂಚನೆ ಕೊಟ್ಟಿದೆ. ಇದು ಒಂದು ಸೂಚನೆನೇ ಇದೆ ಅಲ್ವಾ? ನೀವೊಂದು ನಿಮ್ಮ ಮನಸ್ಸಿನ ಗೊಂದಲಗಳಿಗೆ ಸೂಚನೆಯನ್ನು ಕೇಳ್ತಾ ಇದ್ದೀರಾ. ಯಾವುದು ಸೂಚನೆ ಸಿಗ್ತಾ ಇಲ್ಲ ನಾನು ಮುಂದೆ ಹೋಗ್ಲಿಕ್ಕೆ ಅಂತೇಳಿ. ಇಲ್ಲಿ ನೀವು ನಂಬಿದ ಗುರು ಆಗಿರ್ಬೋದು, ದೈವ ಆಗಿರ್ಬೋದು, ನಿಮ್ಗೆ ಯಾವ ಸೂಚನೆ ಕೊಡ್ತಾ ಇದೆ ಅಂದರೆ, ನೀವು ಯಾವ ವಿಚಾರವನ್ನ, ಗೊಂದಲವನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂತ ಒಬ್ಬರ ಹತ್ರ ಏನು ಒಂದು ಮಾರ್ಗದರ್ಶನವನ್ನು ಕೇಳ್ತಿದಾರಲ್ಲ, ಆ ವ್ಯಕ್ತಿಯೇ ಸರಿ ಇಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಅವರ ಉದ್ದೇಶವೇ ಸರಿ ಇಲ್ಲ, ಪರಿಪೂರ್ಣವಾಗಿ ದಾರಿ ತಪ್ಪಿಸೋದ್ರ ಜೊತೆಗೆ ಅವರ ನಕಾರಾತ್ಮಕ ಭಾವವನ್ನು ನಿಮ್ಮ ಮೇಲೆ ಹೊರಿಸ್ತಾರೆ ಅಂತ ಹೇಳಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಯೋಚನೆ ಮಾಡಿ ನೀವು ಮುಂದುವರಿಲೇಬೇಕು, ಇಲ್ಲ ಅಂದರೆ ಸಂದಿಗ್ಧ ಸ್ಥಿತಿಗೆ ಸಿಕ್ಕಾಕೊಳ್ತೀರಾ ಅನ್ನೋ ರೀತಿಲಿ ಬಾಬಾ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಮೂರನೆಯವರ ಆಧಾರದ ಮೇಲೆ ನೀವು ತೀರ್ಮಾನವನ್ನು ಈ ಸಮಯದಲ್ಲಿ ತಗೊಳ್ಬೇಡಿ. ನೀವು ಯಾವ ಉದ್ದೇಶದಲ್ಲಿ ಮುಂದೆ ಹೋಗಬೇಕು ಅಂತ ಇದ್ದೀರಲ್ಲ, ಆ ಉದ್ದೇಶ ತುಂಬ ಒಳ್ಳೆಯದಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಅದಕ್ಕೆ ಮಾರ್ಗದರ್ಶನ ನೀಡೋರು ಕೂಡ ಅಷ್ಟೇ ಅರ್ಹರಾಗಿರಬೇಕು ಅನ್ನೋ ರೀತಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮ ಆತ್ಮಸಾಕ್ಷಿಗಿಂತ ಯಾವುದೇ ರೀತಿ ಒಂದು ಒಳ್ಳೆಯ ಮಾರ್ಗದರ್ಶನ ಮಾಡುವ ವ್ಯಕ್ತಿ ಇನ್ನೊಬ್ಬರಿಲ್ಲ. ಆ ಗುರುವಿಗಿಂತ, ಆ ಭಗವಂತನಿಗಿಂತ ನಿಮಗೆ ಒಳ್ಳೇದಾಗಬೇಕು ಅಂತೇಳಿ ಬಯಸೋ ವ್ಯಕ್ತಿ ಇನ್ನೊಬ್ಬರಿಲ್ಲ. ಹಾಗಾಗಿ ನೀವಿಲ್ಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಸಮಾಧಾನವಾಗಿ ಸ್ವಲ್ಪ ಯೋಚನೆ ಮಾಡಿ ಆ ವಿಚಾರದಲ್ಲಿ ಮುಂದುವರಿರಿ. ಯಾಕಂದರೆ ನೀವು ತುಂಬ ವರ್ಷಗಳಿಂದ ಶ್ರಮ ಪಟ್ಟಿದ್ದೀರಾ, ಆ ಕೆಲಸ ಆಗಬೇಕು, ಇಲ್ಲ ಆ ವಿಚಾರದಲ್ಲಿ ಮುಂದುವರಿಬೇಕು, ಇಲ್ಲ ಆ ಬದಲಾವಣೆಯನ್ನು ಮಾಡ್ಕೊಳ್ಬೇಕು, ಇಲ್ಲ ಅದನ್ನು ನನ್ನ ಜೀವನದಲ್ಲಿ ತಂದುಕೊಳ್ಬೇಕು, ಇಲ್ಲ ಆ ವಿಚಾರವನ್ನು ಹೊರಗೆ ಹಾಕಬೇಕು, ಈ ರೀತಿಯಾಗಿ ಅದು ಗೊಂದಲ ಮೂಡಿಸಿದೆ ನಿಮಗೆ, ಇಲ್ಲ ಅಂತಲ್ಲ. ಆದರೆ ಆ ಗೊಂದಲಗಳಿಗೆ ಪರಿಹಾರ ಕೆಲವೇ ಕೆಲವು ದಿನಗಳಲ್ಲಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಹಾಗಾಗಿ ನೀವು ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತ ಇದ್ದೀರಲ್ಲ, ಖಂಡಿತವಾಗಿಯೂ ಸೋಲ್ ಎನರ್ಜಿ ನಿಮಗೆ ಸಹಾಯ ಮಾಡ್ತಾಯಿದೆ. ಅಂದರೆ ನಿಮ್ಮ ಆತ್ಮವೇ ನಿಮಗೆ ಒಂದು ರೀತಿಯಲ್ಲಿ ಸಹಾಯ ಮಾಡ್ತಾಯಿದೆ. ಹಾಗೆ ನಿಮ್ಮ ಕರ್ಮಗಳ ಉದ್ದೇಶ ಇದೆಯಲ್ಲ, ಅದು ಕೂಡ ಈ ಸಮಯದಲ್ಲಿ ನಿಮ್ಮ ಬಲವಾಗಿ ನಿಂತಿದೆ. ಹಾಗಾಗಿ ನೀವು ಯೋಚನೆ ಮಾಡೋದು ಬೇಡ, ಚಿಂತೆ ಮಾಡೋದು ಬೇಡ, ಆಗುತ್ತೋ ಇಲ್ಲೋ, ಈ ಗೊಂದಲಗಳಿಂದ ನಾನು ಪರಿವರ್ತನೆ ತಗೊಳ್ತೀನೋ ಇಲ್ಲೋ, ಇದೇ ಹೀಗೆ ಆಗ್ಬಿಡುತ್ತಾ, ಇಷ್ಟೇನಾ ನನ್ನ ಜೀವನ ಅಂತ ಹೇಳಿ ನೀವು ಅಂದ್ಕೊಂಡು ಕುಗ್ಗೋದು ಬೇಡ. ಈ ರೀತಿ ನಿಮ್ಮನ್ನು ಕೆಲವರು ಕುಗ್ಗಿಸ್ತಾ ಇದ್ದಾರೆ, ಇಷ್ಟೇ ಬಿಡು ನಿನ್ನ ಜೀವನ, ನೀನು ಏನೇ ಪ್ರಯತ್ನ ಪಟ್ಟರು ಏನೂ ಆಗೋದಿಲ್ಲ ಇಷ್ಟೇ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲ ಕೆಲವೊಂದು ವಿಚಾರದಲ್ಲಿ ಮುಂದುವರಿರಿ ಅಂತ ಇದ್ದಾರೆ ಅಂದರೆ ಅಲ್ಲಿ ಏನೋ ಉದ್ದೇಶ ಇದೆ, ಇಲ್ಲ ಮುಂದುವರಿಬೇಡ ಅಂತ ಇದ್ದಾರೆ ಅಂದರೆ ಅದರಲ್ಲೂ ಕೂಡ ಅವ್ರದ್ದು ಯಾವುದೋ ಒಂದು ಕೆಟ್ಟ ಉದ್ದೇಶ ಇದೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಮೂರನೇ ವ್ಯಕ್ತಿ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಅಂದರೆ ತಂದೆ ತಾಯಿ ಅಲ್ಲ. ಈ ಸಮಯದಲ್ಲಿ ನಿಮ್ಮ ಕರ್ಮಗಳು ನಿಮ್ಮನ್ನು ಶುದ್ಧೀಕರಣಗೊಳಿಸಿದವೆ. ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಇದೆ, ನಿಮ್ಮಲ್ಲಿ ಒಂದು ಒಳ್ಳೆಯ ಉದ್ದೇಶ ಇದೆ, ಆ ಆಲೋಚನೆಗಳಿಗೆ ತಕ್ಕ ಹಾಗೆ ಪರಿವರ್ತನೆ ತಂದ್ಕೊಳ್ಬೇಕು ಅಂತೇಳಿ ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡಿದ್ದೀರಾ. ಆದರೂ ಕೂಡ ನಿಮ್ಮ ಸುತ್ತ ಆ ವಿಚಾರದಲ್ಲಿ ನೀವು ಮುಂದುವರೆದು ಏನಾದರೂ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋದನ್ನು ತಡೆಯೋ ಜನರು ಕೂಡ ಈ ಸಮಯದಲ್ಲಿ ನಿಮ್ಮ ಸುತ್ತ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಸಿಗ್ತಾ ಇದೆ. ಹಾಗಾಗಿ ನೀವು ಈ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, ತೀರ್ಮಾನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ತಗೊಳ್ಬೇಕು. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ವಿಳಂಬ ಆದರೂ ಪರವಾಗಿಲ್ಲ, ನಿಮಗೆ ಒಂದು ಒಳ್ಳೆಯ ತೀರ್ಮಾನ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ ಬಾಬಾ. ಅಂದರೆ ನಿಮ್ಮ ಮನಸ್ಸಿನ ಉದ್ದೇಶ ಒಳಿತಿನಿಂದ ಕೂಡಿದೆ, ಕರ್ಮವೂ ಕೂಡ ಈ ಸಮಯದಲ್ಲಿ ನಿಮ್ಮ ಕೈ ಹಿಡಿದಿದೆ. ಹಾಗಾಗಿ ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅದರಲ್ಲಿರುವ ಗೊಂದಲಗಳಿಗೆ ತನ್ನಿಂದ ತಾನೇ ಪರಿಹಾರ ಸಿಗುತ್ತೆ. ಯಾವುದೋ ಒಂದು ಸೋಲ್ ಎನರ್ಜಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುತ್ತೆ. ಅಂದರೆ ನೀವು ಒಳ್ಳೆಯದನ್ನು ಮಾಡಿದ್ದೀರಾ, ಒಳ್ಳೆಯದನ್ನು ಬಯಸಿದ್ದೀರಾ, ಹಾಗಂತ ನೀವೇನೋ ಪಡ್ಕೊಳ್ಳೋಕ್ಕೂ ಹೊರಟಿದ್ದೀರಾ, ಅದನ್ನು ತಡೆಯೋ ಅಂಥ ಜನರು ಕೂಡ ಈ ಸಮಯದಲ್ಲಿ ನಿಮ್ಮ ಸುತ್ತ ಇದ್ದಾರೆ. ಅಂದರೆ ನೀವು ಮುಂದೆ ಹೋಗೋದಾಗಿರ್ಬೋದು, ಇಲ್ಲ ಕೆಲಸ ಮಾಡೋದಾಗಿರ್ಬೋದು, ನಿಮಗೆ ಒಳ್ಳೇದು ಆಗೋದಾಗಿರ್ಬೋದು, ಪರಿವರ್ತನೆ ಕಂಡ್ಕೊಳ್ಳೋದಾಗಿರ್ಬೋದು, ಅದು ಯಾವುದೋ ಅವ್ರಿಗೆ ಇಷ್ಟ ಇಲ್ಲ. ನಿಮ್ಮ ಎದುರಿಗೆ ಚೆನ್ನಾಗಿದ್ದಾರೆ, ಆದರೆ ಆದರೆ ಹಿಂದೆ ಅವರು ನಿಮಗೆ ಕೆಟ್ಟದನ್ನೇ ಬಯಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಆದರೆ ನೀವು ಮಾಡಿರುವ ಕರ್ಮ ಒಂದು ಒಳ್ಳೆಯ ಸೇವೆ ಈ ಸಮಯದಲ್ಲಿ ನಿಮ್ಮ ಜೊತೆಗಿರೋದ್ರಿಂದ ನೀವು ಮುಂದೆ ಹೋಗ್ತೀರಾ, ನೀವೇನು ಅಂದ್ಕೊಂಡಿದ್ದೀರಲ್ಲ ಅದನ್ನು ಸಾಧನೆ ಮಾಡ್ತೀರಾ. ಸ್ವಲ್ಪ ವಿಳಂಬವಾಗ್ಬೋದು, ಖಂಡಿತ ಆ ಗುರು ನಿಮ್ಮ ಕೈ ಬಿಡೋದಿಲ್ಲ. ನೀವು ನಂಬಿದ ದೈವ ಶಕ್ತಿಗಳು ಕೂಡ ನಿಮ್ಮನ್ನು ಕೈ ಬಿಡೋದಿಲ್ಲ. ಹಾಗೆ ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ಅವರು ಮೇಲಿನಿಂದಲೇ ನೋಡ್ತಾ ಇದ್ದಾರೆ. ಅಂದರೆ ತನ್ನ ಕುಲ ಹೇಗೆ ಸಾಗ್ತಾ ಇದೆ ಅಂತೇಳಿ ಅಬ್ಸರ್ವ್ ಮಾಡ್ತಾನೆ ಇರುತ್ತೆ ಒಂದು ಶಕ್ತಿ. ಆ ಶಕ್ತಿಯ ಬೆಂಬಲ ಕೂಡ ಈ ಸಮಯದಲ್ಲಿ ನಿಮ್ಗೆ ಇರೋದ್ರಿಂದಲೇ ನಿಮ್ಮಿಂದ ಕೆಲವು ದಾನ ಧರ್ಮಗಳನ್ನು ಮಾಡಿಸ್ತಾ ಇರೋದ್ರ ಜೊತೆಗೆ ನಿಮ್ಮ ಮುಖದ ಒಂದು ಪೇನ್ ಏನು ನಿಮ್ಮ ಮುಖಭಾವದಲ್ಲಿ ಕಾಣಿಸ್ತಾ ಇದ್ದಿಲ್ಲ ನೋವು, ಅದನ್ನು ಅವರು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರು ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ತಿರುವನ್ನು ತರಲಿಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿ ನಡೆಸ್ತಾ ಇದ್ದಾರೆ. ಹಾಗಾಗಿ ಈ ಬರುವ ಅಮಾವಾಸ್ಯೆ ದಿನ ಪಿತೃಗಳಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅಂದರೆ ಅಮಾವಾಸ್ಯೆ ದಿನ ಸ್ವಲ್ಪ ಬೇಗ ಎದ್ದು ಸ್ನಾನ ಮಾಡಿಕೊಂಡು ದೇವರ ಪೂಜೆ ಮಾಡಿ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಅಕ್ಕಿಯನ್ನು ತಗೊಂಡು ಅನ್ನ ಮಾಡಿ ಅದಕ್ಕೆ ಸ್ವಲ್ಪ ಮೊಸರನ್ನು ಬೆರೆಸಿ ಅದನ್ನು ಬಾಳೆ ಎಲೆಯ ಮೇಲೆ ಆ ಅನ್ನವನ್ನು ಇಟ್ಟು ಕಾಗೆಗಳಿಗೆ, ಯಾವುದೇ ಪಕ್ಷಿಗಳಿಗೆ ಪಕ್ಷಿಗಳಿಗೆ ಜೀವಿಗಳಿಗೆ ತಿನ್ನಲಿಕ್ಕೆ ಕೊಡಬೇಕು. ಅಂದರೆ ಟೆರೆಸ್ ಮೇಲೆ ಇಡ್ತಿರೋ, ಇಲ್ಲ ನಿಮ್ಮ ಮನೆಯ ಕಾಂಪೌಂಡಲ್ಲಿ ಇಡ್ತಿರೋ, ಇಲ್ಲ ಹಿಂದ್ಗಡೆ ಜಾಗ ಇದೆ ಇಡ್ತಿರೋ, ಇಲ್ಲ ಪಾರ್ಕಲ್ಲಿ ತಗೊಂಡೋಗಿ ಇಡ್ತಿರೋ, ಅದು ನಿಮಗೆ ಬಿಟ್ಟ ವಿಚಾರ. ಹಾಗೆ ಇಟ್ಟ ನಂತರ ನಿಮ್ಮ ಪಿತೃಗಳಲ್ಲಿ ಕೈ ಮುಗಿದು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನೀವಿದ್ದಾಗ ನಮ್ಮಿಂದ ತಿಳಿದೋ ತಿಳಿಯದೇನೋ ನಿಮಗೆ ನೋವಾಗಿದ್ದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ, ನಮ್ಮನ್ನು ಅನುಗ್ರಹಿಸಿ, ಆಶೀರ್ವದಿಸಿ, ನನ್ನ ಮನಸ್ಸಿನ ಅನೇಕ ರೀತಿಯ ಗೊಂದಲಗಳಿಗೆ ಒಂದು ಪರಿಹಾರವನ್ನು ನೀಡಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತ ಆ ವರ್ಷಕ್ಕೊಂದ್ಸರಿ ಈ ಸೇವೆಯನ್ನು ಮಾಡ್ತೀರಾ, ಬ್ರಾಹ್ಮಣರ ಕೈಗೆ ದುಡ್ಡು ಕೊಟ್ಟು ಈ ಸೇವೆಯನ್ನು ಮಾಡಿಸ್ತೀರಾ. ಆದರೆ ಇಲ್ಲಿ ಯಾವ ವಿಚಾರ ಬರ್ತಾ ಇದೆ ಅಂದರೆ ನೀವು ನೇರವಾಗಿ ಅವರ ದುಃಖಕ್ಕೆ ಕಾರಣರಾಗಿದ್ದೀರಾ. ಅಂದರೆ ಅವರಿದ್ದಾಗ ಅವರನ್ನು ಮೂಲೆ ಗುಂಪು ಮಾಡಿದ್ದೀರಾ, ಅಂದರೆ ಅವರ ವಿಚಾರಗಳಿಗೆ ಯಾವುದೇ ರೀತಿ ಬೆಲೆ ಕೊಟ್ಟಿಲ್ಲ, ಅವ್ರ ಹತ್ರ ಒಂದು ಸರಿಯಾಗಿ ಮಾತಾಡಿಲ್ಲ, ಇದ್ದಾರೆ ಅನ್ನೋ ರೀತಿಲಿ ನೋಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಕೆಲವರಿಗೆ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವೇ ಅವರನ್ನು ಪ್ರಸನ್ನಗೊಳಿಸ್ಬೇಕು. ಅಂದರೆ ಬ್ರಾಹ್ಮಣರ ಕೈ ಕೊಟ್ಟು ನಾವು ಪೂಜೆ ಮಾಡಿಸಿದ್ರೆ ಆಗತ್ತಾ ಅಂತೇಳಿ ಹೇಳೋದಲ್ಲ, ಯಾಕಂದರೆ ತಪ್ಪು ಮಾಡಿರೋದು ನೀವೇ ಇಲ್ಲಿ. ಹಾಗಾಗಿ ಈ ರೀತಿ ಒಂದು ಸಣ್ಣ ಸೇವೆ ಮಾಡಿ ಒಂದು ಪರಿವರ್ತನೆ ಮಾಡಿಕೊಂಡು ಅವರಲ್ಲಿ ಒಂದು ಕ್ಷಮೆಯನ್ನು ಯಾಚಿಸಿ ಖಂಡಿತ ಅವರ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗುತ್ತೆ. ಅಂದರೆ ಒಂದೊಂದ್ಸರಿ ಏನಾಗುತ್ತೆ ಅಂದರೆ ಮನೆಯಲ್ಲಿ ಅಡುಗೆ ಇದೆ, ಅಡುಗೆ ತುಂಬ ಚೆನ್ನಾಗಿ ಮಾಡಿಟ್ಟಿದ್ದೀರಾ, ಆದರೆ ಊಟ ಮಾಡೋಕ್ಕೆ ಮನಸ್ಸಿಲ್ಲ, ಊಟ ಮಾಡೋಕ್ಕೂ ಆಗ್ತಾ ಇಲ್ಲ, ಇಲ್ಲಾಂದರೆ ಊಟ ಮಾಡಲಿಕ್ಕೆ ಆಗದಂಥ ಪರಿಸ್ಥಿತಿ ಉಂಟಾಗಿದೆ. ಈ ರೀತಿ ಕೂಡ ಆಗತ್ತೆ. ಹೊರಗಡೆ ಹೋದಾಗ ಚೆನ್ನಾಗಿರ್ತೀರ, ಮನೆಗೆ ಬಂದ ತಕ್ಷಣ ನೆಮ್ಮದಿನೇ ಇರೋದಿಲ್ಲ. ಮನೇಲಿ ಕಿರಿಕಿರಿ, ಒತ್ತಡ, ಮಾನಸಿಕ ಹಿಂಸೆ, ಒಂಥರ ನರಳಾಟ, ಅಪ್ಪ ಯಾಕಾದರೂ ಮನೆಗೆ ಬರ್ತೀನೋ ಅಂತ ಹೇಳಿ ಅನಿಸ್ಲಿಕ್ಕೆ ಶುರುವಾಗತ್ತೆ. ಈ ರೀತಿ ಭಾವ ಕೂಡ ಉಂಟಾಗತ್ತೆ ಮನೆಯಲ್ಲಿ ಒಂದು ನಕಾರಾತ್ಮಕ ಭಾವ ಇದ್ದರೆ. ಹಾಗಾಗಿ ಹಿರಿಯರ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಬೇಕು ಅನ್ನೋ ರೀತಿಲಿ ಬರ್ತಾ ಇದೆ.
ಹಾಗೆ ಕೆಲವು ದೋಷಗಳು ಕೂಡ ನಿವಾರಣೆ ಆಗೋದ್ರ ಜೊತೆಗೆ ಪರಿವರ್ತನೆ ಸಿಗುತ್ತೆ. ನಿಮ್ಮ ಮನಸ್ಸಲ್ಲಿರುವ ಅನೇಕ ರೀತಿಯ ಗೊಂದಲಗಳಿಗೆ ಉತ್ತರ ಸಿಗುತ್ತೆ. ಹಾಗೆ ನಿಮ್ಮ ಕುಲದ ಉದ್ಧಾರ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅವರ ಪ್ರಸನ್ನತೆಗೆ ಕಾರಣವಾಗಿ ಅನ್ನೋ ರೀತಿಲಿ ಬರ್ತದೆ. ವರ್ಷಕ್ಕೊಂದ್ಸರಿ ನೀವು ಮಾಡಿಸ್ತಾ ಇದ್ದೀರಾ, ಖಂಡಿತವಾಗಿ ಮಾಡಿಸಿ, ಇಲ್ಲ ಅಂತಲ್ಲ. ಕೆಲವೊಂದು ಸಾರಿ ಮಾನಸಿಕ ನೋವು, ಮನೆಯಲ್ಲಿ ಅತಂತ್ರತೆ ಉಂಟಾದಾಗ ಕೂಡ ನಿಮ್ಮಿಂದ ಕೂಡ ಒಂದು ಕ್ಷಮೆಯಾಚನೆ ಆಗಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಯಾವುದು ಕೂಡ ತಪ್ಪಲ್ಲ. ಮನಸ್ಸಿನ ಒಂದು ದೃಢವಾದ ಶುದ್ಧತೆಯೊಂದಿಗೆ ಸಮರ್ಪಣೆ ಆಗ್ತಾ ಇದ್ದೀರಾ ಅಂದರೆ ಖಂಡಿತ ಅದು ಯಾವುದೂ ತಪ್ಪಲ್ಲ. ಕೆಟ್ಟದ್ದು ಮಾಡೋಕ್ಕೆ ನೂರು ಸರಿ ಯೋಚನೆ ಮಾಡಬೇಕು, ಒಳ್ಳೇದು ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಒಂದು ಸರಿನೂ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ಪದೇ ಪದೇ ಅಬಾರ್ಷನ್ ಆಗ್ತಾ ಇದೆ, ಇಲ್ಲ ಅಂದರೆ ಹುಟ್ಟೋ ಮಗು ಚೆನ್ನಾಗಿರೋದಿಲ್ಲ, ಅಂಗವಿಕಲವಾಗಿರುತ್ತೆ ಅಂತ ಹೇಳಿ ಅಬಾರ್ಷನ್ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಇಲ್ಲಿ ನಿಮ್ಮ ಪಿತೃದೋಷವನ್ನೇ ತೋರಿಸ್ತಾ ಇದೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ತಾ ಬನ್ನಿ, ಕ್ಷಮೆ ಯಾಚನೆ ಮಾಡ್ತಾ ಬನ್ನಿ. ಖಂಡಿತವಾಗಿಯೂ ಒಂದು ಮೂರು ತಿಂಗಳಲ್ಲಿ ಪರಿವರ್ತನೆ ಸಿಗುತ್ತೆ. ನಿಮ್ಮ ಅನೇಕ ರೀತಿಯ ಮನಸ್ಸಿನ ಗೊಂದಲಗಳಿಗೆ ಉತ್ತರ ಕೂಡ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಖಂಡಿತ ಈ ಪರಿಹಾರವನ್ನು ನಂಬಿಕೆ ಇಟ್ಟು ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಪರಿವರ್ತನೆ ಸಿಗುತ್ತೆ, ಇದಕ್ಕೆ ನಾನೇ ಗ್ಯಾರಂಟಿ. ಆ ರೀತಿಯಾಗಿ ನೀವು ಮಾಡ್ಕೊಳ್ತಾ ಹೋಗಿ ಯಾವ ರೀತಿ ಬದಲಾವಣೆ ಆಗುತ್ತೆ ಮನೆಯ ವಾತಾವರಣ ಅಂತೇಳಿ ನೀವೇ ಅಂದ್ಕೊಳ್ತೀರಾ. ಹಾಗೆ ನಂಬಿಕೆ ಇರಬೇಕು, ವಿಶ್ವಾಸದಿಂದ ಮಾಡಬೇಕು. ಅಂದರೆ ನೀವು ಏನು ಸೇವೆ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ನಿಮಗೆ ಪರಿಪೂರ್ಣವಾದ ಒಂದು ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು, ಆಗ ಅದು ಫಲ ಕೊಡುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ನಂಬಿಕೆಯಿಂದ ಒಂದು ಬೀಜ ಬಿತ್ತಿದಾಗಲೇ ಅದು ಮೊಳಕೆ ಒಡೆಯೋದು. ಹಾಗೆ ಇದು ನಿಮ್ಮ ಅನೇಕ ರೀತಿಯ ಕೆಟ್ಟ ಕರ್ಮವನ್ನು ರಿಮೂವ್ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವು ಕರ್ಮಗಳು ನಿಮ್ಮಿಂದ ಏನು ಆಗ್ತಾ ಇದಾವಲ್ವ ಈ ಸಮಯದಲ್ಲಿ, ಆ ಕರ್ಮಗಳು ಒಂದು ಒಳ್ಳೆಯ ಉದ್ದೇಶವನ್ನೇ ಹೊಂದಿದೆ. ಹಾಗಾಗಿ ಕೆಲವು ತಿರುವುಗಳನ್ನು ತಗೊಳ್ಳಿಕ್ಕೆ ಬಾಬಾ ಇಲ್ಲಿ ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಇದರಿಂದ ನಿಮ್ಮ ಮನಸ್ಸಿನ ಮಾನಸಿಕ ಗೊಂದಲಗಳು ದೂರವಾಗ್ತವೆ, ಮಾನಸಿಕ ನೆಮ್ಮದಿ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಅನಾರೋಗ್ಯದ ಸಮಸ್ಯೆಯಿಂದ ಪದೇ ಪದೇ ನರಳಾಡೋದಾಗಿರ್ಬೋದು, ಮನೆಯಲ್ಲಿ ಹಣ ಖರ್ಚಾಗೋದಾಗಿರ್ಬೋದು, ವಸ್ತುಗಳು ಹಾಳಾಗೋದಾಗಿರ್ಬೋದು, ಇವೆಲ್ಲವೂ ಕ್ರಮೇಣ ಕಡಿಮೆ ಆಗ್ತವೆ ನಿಮ್ಮ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ನೋಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಪರಿವರ್ತನೆ ಮಾಡ್ಕೊಳ್ಳಿ, ಆಗ ಹಣದ ಹರಿವು ಹೆಚ್ಚಾಗತ್ತೆ, ಹಣದ ಖರ್ಚು ಕಡಿಮೆ ಆಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಸ್ವಲ್ಪ ಏನಾದರೂ ಮಾಡ್ತಾ ಇದ್ದೀವಿ ಅಂದಾಗ ಅದ್ರ ಮೇಲೆ ನಂಬಿಕೆ ತುಂಬಾ ಇರಬೇಕು. ಹಾಗೆ ಆತ್ಮವಿಶ್ವಾಸದಿಂದ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಯಾಕಪ್ಪ ಹೆದರಬೇಕು ಅನ್ನೋ ರೀತಿಲಿ ನೀವು ಮುಂದುವರೆದಾಗ ಖಂಡಿತ ಆ ಒಳ್ಳೆಯದು ಅನ್ನೋ ಪದ ಇದೆಯಲ್ಲ, ಅದು ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಅಂದರೆ ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿಯಾಗಿ ನಿಮಗೆ ಒಂದು ಪ್ರೊಟೆಕ್ಟ್ ಮಾಡುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ಈ ಸಮಯದಲ್ಲಿ ಯಾವುದೋ ಒಂದು ವ್ಯಕ್ತಿಯಿಂದ ನಿಮಗೆ ಸಹಾಯ ಸಿಗುತ್ತೆ ಅಂತ ಕೂಡ ಬರ್ತಾ ಇದೆ. ಖಂಡಿತ ಅದು ಒಂದು ಪವಿತ್ರ ಆತ್ಮವಾಗಿರೋದ್ರಿಂದ ನೀವು ಅವರಿಂದ ಸಹಾಯ ತಗೊಳ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನಿಮ್ಮ ಜೊತೆಗೇ ಇದ್ದು ನಿಮ್ಮ ಕೆಲವು ಕೆಲಸಗಳಲ್ಲಿ ಅಡೆತಡೆ ಮಾಡ್ತಾ ಇದ್ದಾರೆ, ಹಾಗೆ ನಿಮಗೆ ಕೆಟ್ಟದಾಗಬೇಕು ಅಂತೇಳಿ ಬಯಸ್ತಾ ಇದ್ದಾರೆ, ಹಾಗೆ ಸುತ್ತ ಒಂದು ನಕಾರಾತ್ಮಕ ಪ್ರಭಾವವನ್ನು ಬೀರುವಂಥ ಶಕ್ತಿಯ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಅಮಾವಾಸ್ಯೆಯ ಮತ್ತು ಹುಣ್ಣಿಮೆಯ ಸುತ್ತಮುತ್ತ ದಿನಗಳಲ್ಲಿ ನಿಮ್ಮ ಮನಸ್ಸು ಖಿನ್ನತೆಗೆ ಜಾರುತ್ತೆ, ಇಲ್ಲ ಮನೆಯಲ್ಲಿ ಒಂದು ನೀರವ ಮೌನ, ಇಲ್ಲ ಜಗಳ ಆಗೋದು, ಅಧಿಕವಾದ ಒತ್ತಡ, ಈ ರೀತಿ ಎಲ್ಲ ಉಂಟಾಗತ್ತೆ. ಹಾಗಾಗಿ ಯಾಕಂದರೆ ಈ ದಿನಗಳಲ್ಲಿ ಹೈ ಎನರ್ಜಿ ಇರುತ್ತೆ. ಹಾಗಾಗಿ ಇಂತಹ ದಿನಗಳಲ್ಲಿ ನೀವು ಪರಿವರ್ತನೆ ತಗೊಳ್ಳೇಬೇಕು. ಒಂದು ಧ್ಯಾನ ಮಾಡಬೇಕು, ಗುರುವಿನ ನಾಮಸ್ಮರಣೆ ಆಗಿರ್ಬೋದು, ಸಚ್ಚರಿತ್ರೆ ಪಾರಾಯಣ, ಇನ್ನು ಯಾವುದೇ ರೀತಿಯ ಗ್ರಂಥಗಳ ಪಾರಾಯಣ, ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮವ ಪಾರಾಯಣ ಮಾಡಬೇಕು ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ಈ ಸಮಯದಲ್ಲಿ ಯಾರೆಲ್ಲ ನಿಮ್ಮ ಮೇಲೆ ಒಂದು ಕೆಟ್ಟ ಪ್ರಭಾವವನ್ನು ಬೀರ್ತಾ ಇದ್ದಾರಲ್ಲ, ಖಂಡಿತವಾಗಿಯೂ ಅದು ತಿರುಗುಬಾಣವಾಗಿ ಅವರನ್ನೇ ಹೋಗಿ ಸೇರುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಕರ್ಮ ಈ ಸಮಯದಲ್ಲಿ ಅದನ್ನೇ ತಿಳಿಸ್ತಾ ಇದೆ. ಅಂದರೆ ಸ್ವಲ್ಪ ವಿಳಂಬ ಆಯಿತು ನಿಮ್ಮ ಜೀವನದಲ್ಲಿ, ಅಂದರೆ ಕೆಟ್ಟದು ಬಗೆಹರಿಲಿಕ್ಕೆ, ಆದರೆ ಈಗ ಆ ಸಮಯ ಕೂಡಿ ಬಂದಿದೆ, ಎಲ್ಲ ಒಳ್ಳೆಯದಾಗತ್ತೆ, ಶುಭ ದಿನಗಳು ನಿಮಗೆ ಎದುರಾಗ್ತವೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ನೀವು ಗುರು ಹಿರಿಯರ ಒಂದು ಆಶೀರ್ವಾದದೊಂದಿಗೆ, ಬ್ಲೆಸ್ಸಿಂಗೊಂದಿಗೆ ನೀವು ಮುಂದೆ ಸಾಗಿ, ಆಗ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಗೊಂದಲಗಳಿಗೆ ಪರಿವರ್ತನೆ ಸಿಗುತ್ತೆ. ಅದು ಬಿಟ್ಟು ಈ ಸಮಯದಲ್ಲಿ ನೀವು ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ಯಾರೋ ದೂರದ ಸಂಬಂಧಿಗಳಾಗಿರ್ಬೋದು, ಇಂಥವರ ನಿರ್ಧಾರದ ಮೇಲೆ ತೀರ್ಮಾನವನ್ನು ತಗೊಳ್ಬೇಡಿ. ಯಾಕಂದರೆ ಅವರು ನಿಮ್ಮನ್ನು ದಾರಿ ತಪ್ಪಿಸ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಾಗೆ ಇಲ್ಲಿ ಬಾಬಾ ನಿಮಗೆ ಎಕ್ಸ್ಪೆಕ್ಟ್ ಎ ಮಿರಾಕಲ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಆದಷ್ಟು ಬೇಗನೆ ಒಂದು ಮಿರಾಕಲ್ ನಡೆಯುತ್ತೆ. ಅದು ತಾಯಿಯಾಗುವ ಭಾಗ್ಯ ಸಿಗ್ಬೋದು, ಇಲ್ಲ ಅಂದರೆ ಮದುವೆ ಅಂದರೆ ಕಂಕಣ ಭಾಗ್ಯ ಕೂಡ ಬರ್ಬೋದು. ಒಳ್ಳೆಯ ಒಂದು ಪರ್ಸನ್ ಬೇಕು ಅಂತೇಳಿ ನೀವೇನು ಬಯಸಿದ್ರಲ್ಲ, ಇಷ್ಟು ದಿನ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರಲ್ಲ, ಒಂದು ಪ್ರಾರ್ಥನೆ ಆಗಿರ್ಬೋದು, ಪ್ರಯತ್ನ ಆಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡಿದ್ರಲ್ಲ, ಖಂಡಿತ ನಿಮಗೆ ಒಬ್ಬ ಒಳ್ಳೆಯ ಲೈಫ್ ಪಾರ್ಟ್ನರ್ ಸಿಗ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಜೀವನ ಸಂಗಾತಿ ಸಿಗ್ತಾರೆ ಅಂತೇಳಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗೆ ಏನು ಮಗು ಆಗುವ ವಿಚಾರದಲ್ಲಿ ಸ್ವಲ್ಪ ಅಡೆತಡೆಗಳು ಉಂಟಾಗಿ ವಿಳಂಬ ಆಗಿತ್ತು, ಅದರಿಂದ ಕೆಲವರಿಂದ ಕೆಲವು ಮಾತುಗಳನ್ನು ಕೇಳುವಂಥ ಪರಿಸ್ಥಿತಿ ಬಂತು. ಕೆಲವೊಂದು ಸರಿ ನೀವೇ ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಟ್ಟಿದ್ರಿ. ಅಂದರೆ ಎಲ್ಲರಿಗೂ ಆಗ್ತಾ ಇದೆ, ಎಲ್ಲರಿಗೂ ಭಗವಂತ ಕೊಟ್ಟಿದ್ದಾನೆ, ನನಗೆ ಯಾಕೆ ಕೊಡ್ತಾ ಇಲ್ಲ, ನಾನೇನಂತ ಪಾಪ ಮಾಡಿದ್ದೀನಿ ಅಂತ ಹೇಳಿ ನೀವು ನಿಮ್ಮನ್ನು ಕೇಳ್ಕೊಳ್ತಾ ಇದ್ರಿ. ಕೇಳ್ಕೊಳ್ಳೋದು ಬೇಡ. ವಿಳಂಬ ಆಗಿದೆ ಅಂದ ತಕ್ಷಣ ಅದು ನಿಮ್ಮ ಭಾಗ್ಯದಲ್ಲಿ ಇಲ್ಲ ಅಂತಲ್ಲ, ಭಾಗ್ಯದಲ್ಲಿರುತ್ತೆ. ಆದರೆ ಕೆಲವೊಂದು ಸರಿ ನೀವು ಇಂತಹ ನೆಗೆಟಿವ್ ವಿಚಾರಗಳನ್ನು ಮಾಡ್ತಿರಲ್ಲ, ಅದು ಅದರಲ್ಲಿ ಅಡೆತಡೆಗಳು ಉಂಟು ಮಾಡುವಂತೆ ಮಾಡ್ತಾ ಇರುತ್ತೆ. ಹಾಗಾಗಿ ಯಾರೋ ಏನೋ ಅಂದ್ಕೊಳ್ತಾರೆ, ಇಲ್ಲ ಬೇಗ ಅವ್ರಿಗೆ ಮದುವೆ ಆಯಿತು, ಇಲ್ಲ ಬೇಗ ಅವ್ರಿಗೆ ಮಕ್ಕಳಾಯಿತು ಅಂತೇಳಿ ನೀವು ನಿಮ್ಮನ್ನು ಹಳಿದುಕೊಳ್ಳುವ ಕೆಲಸವನ್ನು ಮಾಡ್ಕೊಳ್ಬೇಡಿ. ವಿಶ್ವಾಸ ಇಡಿ ಆ ಗುರುವಿನಲ್ಲಿ, ನೀವು ನಂಬಿದ ದೇವರಲ್ಲಿ. ಹಾಗೆ ನೀವು ಮಾಡ್ತಾ ಇರುವ ಒಂದು ಪ್ರಾಮಾಣಿಕ ಪ್ರಯತ್ನ, ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಏನು ಪರಿವರ್ತನೆ ಮಾಡ್ಕೊಳ್ಳೋ ರೀತಿಲಿ ನೀವು ಮುಂದೆ ಸಾಗ್ತಾ ಇದ್ದಾರಲ್ಲ, ಆ ವಿಚಾರದ ಮೇಲೆ ನಂಬಿಕೆ ಇಡಿ. ಯಾವುದೇ ಕಾರಣಕ್ಕೂ ಇಲ್ಲಿ ಯಾವುದೂ ಸಿಗಲ್ಲ ಅಂತ ಏನಿಲ್ಲ, ಸಿಗತ್ತೆ. ಅಸಂಭವ ಅನ್ನೋದೇನಿಲ್ಲ, ಎಲ್ಲವೂ ಸಂಭವ. ಕಾಲಕ್ಕೆ ಸಮಯ ಕೊಡಲೇಬೇಕಾಗತ್ತೆ ನೀವು. ಆಗ ಆ ಕಾಲ ಪರಿವರ್ತನೆ ಮಾಡಿಕೊಡುತ್ತೆ, ಅದು ಕೂಡ ಕರ್ಮದ ಮೂಲಕ. ಅದಕ್ಕಿಂತ ಮೊದಲು ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಇರಬೇಕು. ಅದಕ್ಕಿಂತ ಮೊದಲು ನೀವು ಸಕಾರಾತ್ಮಕವಾಗಿ ಚಿಂತಿಸಬೇಕು. ನಿಮ್ಮಲ್ಲಿ ಆ ದೃಢವಾದ ವಿಶ್ವಾಸ ಇರಬೇಕು, ಸಕಾರಾತ್ಮಕ ಚಿಂತನೆ ಇರಬೇಕು. ಯಾರೋ ಏನೋ ಆಡ್ಕೊಳ್ತಾ ಇದ್ದಾರೆ ಅಂತ ಆ ವಿಚಾರವನ್ನು ಮನಸ್ಸಲ್ಲಿ ತಗೊಂಡು ಕುಗ್ಗಬಾರ್ದು. ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸ್ಬಾರ್ದು. ನಿಮ್ಮ ದೈಹಿಕ ಸ್ಥಿರತೆಯನ್ನು, ಮಾನಸಿಕ ಸ್ಥಿರತೆಯನ್ನು ಕುಗ್ಗಿಸ್ಬಾರ್ದು. ಧೈರ್ಯವಾಗಿರಬೇಕು. ಅವ್ರಿಗೆ ಇವತ್ತಾಗಿದೆ, ನಂಗೆ ನಾಳೆ ಖಂಡಿತ ಆಗುತ್ತೆ. ಸ್ವಲ್ಪ ವಿಳಂಬ ಆಗಿದೆ, ಖಂಡಿತ ಭಗವಂತ ವಿಶೇಷವಾದದ್ದನ್ನೇ ಕೊಡ್ತಾನೆ. ಆ ಗುರುವಿನಲ್ಲಿ ನಾನು ಸಮರ್ಪಣೆ ಆಗಿದ್ದೀನಿ ಅಂದರೆ ನನ್ನ ದೋಷಗಳು ಪರಿವರ್ತನೆಗೊಳ್ತಾ ಇದೆ. ಯಾರಿಗೋ ಯಾವ ಜನ್ಮದಲ್ಲಿ ಏನಾದರೂ ಸ್ವಲ್ಪ ಸಣ್ಣ ಸಮಸ್ಯೆಯನ್ನು ಉಂಟು ಮಾಡಿದ್ನೇನೋ, ಅದಕ್ಕೋಸ್ಕರ ಪರಿವರ್ತನೆ ಸಿಗ್ತಾ ಇರ್ಬೋದು. ಇಲ್ಲ ಅಂದರೆ ಏನೋ ಒಂದು ಪಾಠವನ್ನು ಕಲಿಸ್ಲಿಕ್ಕೆ ಈ ರೀತಿ ಪರಿವರ್ತನೆ ಸಿಗ್ತಾ ಇರ್ಬೋದು ಅನ್ನೋ ಆತ್ಮವಿಶ್ವಾಸದಿಂದ ಮುಂದುವರಿರಿ.
ಖಂಡಿತ ನೀವು ಇದೇ ವರ್ಷದಲ್ಲಿ ಕನ್ಸೀವ್ ಆಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಪ್ರಾರ್ಥನೆ ದೃಢವಾಗಿರಲಿ. ಹಾಗೆ ಬಾಬಾರವರ ಒಂದು ಹೀಲಿಂಗ್ ಮಂತ್ರವನ್ನು ನೀವು ಜಪಿಸ್ತಾನೆ ಬರಬೇಕು. ಓಂ ಸಾಯಿ ಶರಣಾಗತ ವತ್ಸಲಾಯ ನಮಃ ಅನ್ನುವ ಮಂತ್ರವನ್ನು ನೀವು ಜಪಿಸ್ತಾ ಬನ್ನಿ. ಖಂಡಿತ ನಿಮ್ಮಲ್ಲಿರುವ ಒಂದು ನೆಗೆಟಿವ್ ಎನರ್ಜಿ ಆಗಿರ್ಬೋದು, ನಿಮ್ಮ ಸುತ್ತ ಇರುವ ಒಂದು ನೆಗೆಟಿವ್ ಥಾಟ್ಸ್, ಜನರು, ಒಂದು ವಿಚಾರಗಳು ಎಲ್ಲವೂ ಹೀಲ್ ಆಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಾನು ನನ್ನ ಧ್ವನಿಯ ಮೂಲಕ ನಿನ್ನ ಸಮಸ್ತ ಪಾಪವನ್ನು ನಶಿಸ್ತಾ ಇದ್ದೀನಿ, ನಷ್ಟ ಮಾಡ್ತಾ ಇದ್ದೀನಿ. ನನ್ನ ನಾಮ ಸ್ಮರಣೆಯನ್ನು ಮಾಡಿದಷ್ಟು ನಿನಗೆ ಬಲ ಜಾಸ್ತಿ ಆಗತ್ತೆ, ನಿನ್ನ ಒಂದು ಕರ್ಮ ಬರ್ನ್ ಆಗತ್ತೆ, ನಿನ್ನ ಕೆಟ್ಟ ಆಲೋಚನೆಗಳು ದೂರವಾಗ್ತವೆ, ನಿನ್ನ ಭಯ ಆಗಿರ್ಬೋದು, ಆತಂಕ ಆಗಿರ್ಬೋದು, ನೋವು ಆಗಿರ್ಬೋದು, ದುಃಖ ಆಗಿರ್ಬೋದು, ನಿನ್ನ ಶತ್ರುಗಳಾಗಿರ್ಬೋದು, ನಕಾರಾತ್ಮಕ ಭಾವ ಆಗಿರ್ಬೋದು, ನಿನ್ನ ಜೀವನದಲ್ಲಿರುವ ಕೆಲವು ಅಡೆತಡೆಗಳಾಗಿರ್ಬೋದು, ಗೊಂದಲಗಳಾಗಿರ್ಬೋದು, ಎಲ್ಲವನ್ನು ನಾನು ನನ್ನ ಧ್ವನಿಯಲ್ಲಿ ಹಾಕಿ ಭಸ್ಮ ಮಾಡ್ತೀನಿ. ನಿನ್ನಲ್ಲಿ ದೃಢವಾದ ನಂಬಿಕೆ ಇರಬೇಕು, ಪೂರ್ಣವಾದ ರೀತಿಯಲ್ಲಿ ನನ್ನಲ್ಲಿ ಸರೆಂಡರ್ ಆಗಬೇಕು, ಹಾಗೆ ನನ್ನ ಈ ಹೀಲಿಂಗ್ ಮಂತ್ರವನ್ನು ಜಪಿಸ್ತಾ ಇರೋ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತದೆ. ಹಾಗಾಗಿ ಓಂ ಸಾಯಿ ಶರಣಾಗತ ವತ್ಸಲಾಯ ನಮಃ ಅನ್ನುವ ಮಂತ್ರವನ್ನು ನಿಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಜಪಿಸ್ತಾ ಹೋಗಿ, ಒಳ್ಳೆಯ ಉದ್ದೇಶವನ್ನು ಹೊಂದಿ ಖಂಡಿತವಾಗಿ ಪರಿವರ್ತನೆ ಸಿಗುತ್ತೆ. ಅನೇಕ ರೀತಿಯ ಗೊಂದಲಗಳಲ್ಲಿ ಪರಿವರ್ತನೆ ಸಿಗುತ್ತೆ. ಹಾಗೆ ನೀವು ಏನು ಅಂದ್ಕೊಂಡಿರೋ ಜೀವನದಲ್ಲಿ ಅದನ್ನು ರೀಚ್ ಮಾಡ್ತೀರಾ. ಅಂದರೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಗೊಂದಲಗಳಿಗೆ ಸಮಸ್ತ ರೂಪದಲ್ಲಿ ನಿಮಗೆ ಪರಿಹಾರ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಸೂಚನೆ ಕೊಡ್ತಾ ಇದ್ದಾರೆ. ಹಾಗೆ ನಾಳೆ ಕೂಡ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ತಿರುವು ಆಗುತ್ತೆ, ಒಂದು ಉಡುಗೊರೆ ಬರುತ್ತೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಈಗ ಒಂದು ಒಳ್ಳೆಯ ಬೆಳಕು ಮೂಡಿದೆ. ಅಂದರೆ ಒಂದು ಸೋಲ್ ಎನರ್ಜಿಯ ಮೂಲಕ ನೀವೊಂದು ಆ ಬೆಳಕನ್ನು ಪಡ್ಕೊಂಡಿದ್ದೀರ. ನಿಮ್ಮ ಸುತ್ತ ಒಂದು ಒಳ್ಳೆಯ ವಿಚಾರಗಳನ್ನ ಇಟ್ಕೊಂಡಿದ್ದಾಗಿರ್ಬೋದು, ಇಲ್ಲ ನಿಮ್ಮ ಸುತ್ತ ಒಂದು ಒಳ್ಳೆಯ ಜನರನ್ನು ಇಟ್ಕೊಂಡಿದ್ದಾಗಿರ್ಬೋದು ಆಯ್ಕೆ ಮಾಡಿಕೊಂಡು, ಇಲ್ಲ ನಿಮ್ಮ ಸುತ್ತ ಒಂದು ಪರಿಶುದ್ಧವಾದ ಆತ್ಮಗಳು ನಿಮ್ಮ ಬೆಂಬಲಕ್ಕೆ ನಿಂತಿದ್ದಾವೆ, ಅಂದರೆ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾವೆ, ನಿಮಗೆ ಒಳ್ಳೇದಾಗಬೇಕು ಅಂತೇಳಿ ಹರಿಸ್ತಾ ಇದ್ದಾವೆ ಈ ಸಮಯದಲ್ಲಿ. ಅದು ಒಂದು ಪ್ರಾಣಿ, ಪಕ್ಷಿ, ಇರುವೆಯ ಆತ್ಮವೇ ಆಗಿರ್ಬೋದು. ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ಪ್ರೊಟೆಕ್ಟಿವ್ ಎನರ್ಜಿನ ಸೃಷ್ಟಿ ಮಾಡಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಹಾಗಾಗಿ ನಿಮ್ಮ ಮುಂದಿನ ದಿನಗಳ ಸಮಯ ಇದೆಯಲ್ಲ, ಅದು ಅದ್ಭುತವಾದ ಒಂದು ಪರಿವರ್ತನೆಯ ಕ್ಷಣಗಳಾಗಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿನ ತುಂಬಿಸುತ್ತೆ. ಅಂದರೆ ಪ್ರಕಾಶಮಾನವಾದ ಬೆಳಕಿನೊಂದಿಗೆ ನಿಮ್ಮ ಜೀವನ ಮುಂದೆ ಹೋಗುತ್ತೆ, ಕತ್ತಲೆ ಅನ್ನೋದು ಹಿಂದೆ ಸರಿಯುತ್ತೆ. ಅಂದರೆ ಒಂದು ಶತ್ರುತ್ವದ ಭಾವ ಹೊಂದಿದವರು ಕೂಡ ಈಗ ಈ ಸಮಯದಲ್ಲಿ ನಿಮ್ಮನ್ನು ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂದರೆ ಅವರ ಜೀವನದಲ್ಲಿ ಗೊಂದಲಗಳು ಈಗಾಗಲೇ ಮೂಡಕ್ಕೆ ಶುರು ಮಾಡಿದ್ದಾವೆ. ಹಾಗಾಗಿ ಅವರದ್ದು ಅವರೇ ನೋಡಿಕೊಂಡ್ರೆ ಸಾಕಪ್ಪ ಅನ್ನೋ ರೀತಿಲಿ ಅವರು ಅವರು ವಿಚಾರಗಳಲ್ಲಿ ಬ್ಯುಸಿ ಆಗಿಬಿಡ್ತಾರೆ, ನಿಮ್ಮ ವಿಚಾರಕ್ಕೆ ಅವ್ರು ಬರೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ನೀವು ಖಂಡಿತ ಈ ಪರಿವರ್ತನೆ ನೀವು ಕಣ್ಣೆದುರಿಗೆ ನೋಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸುವಂಥ ನಕಾರಾತ್ಮಕ ಆಲೋಚನೆಗಳನ್ನು ಯಾವತ್ತಿಗೂ ಮಾಡಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾರೆ. ಯಾಕಂದರೆ ನೀವು ಯಾವಾಗ ನಕಾರಾತ್ಮಕತೆಗೆ ಜಾರ್ತಿರೋ ಆಗ ನಿಮ್ಮಿಂದ ದೂರ ಇರುವ ಒಂದು ನಕಾರಾತ್ಮಕ ಎನರ್ಜಿಯ ಊರ್ಜೆಗಳು ನಿಮ್ಮ ಹತ್ರ ಬಂದ್ಬಿಡ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ದಿವ್ಯ ಪ್ರಭೆ ಇದೆ, ಒಂದು ದಿವ್ಯ ಶಕ್ತಿಗಳಿದ್ದಾವೆ. ಅದು ದೈವಶಕ್ತಿ, ಹಾಗೆ ಗುರುವಿನ ಶಕ್ತಿ, ಹಾಗೆ ಒಂದು ಸೋಲ್ ಎನರ್ಜಿಯ ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮ್ಮ ಸುತ್ತ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ. ಯಾವುದಕ್ಕೂ ಹೆದರೋದು ಬೇಡ. ಸ್ವಲ್ಪ ಗೊಂದಲಮಯವಾಗಿದೆ ಜೀವನ, ಇಲ್ಲ ಅಂತಲ್ಲ.
ಅನಾರೋಗ್ಯದ ಸಮಸ್ಯೆಯಿಂದ ಕೆಲವರು ನರಳುತ್ತಾ ಇರ್ಬೋದು, ಇಲ್ಲ ಇದ್ದಕ್ಕಿದ್ದ ಹಾಗೆ ಮನೆಯವರಿಗೆ ಹುಷಾರು ತಪ್ಪಿ ಆಸ್ಪತ್ರೆಗೆ ಸೇರುವಂಥದ್ದಾಗಿರ್ಬೋದು. ಪ್ರತಿಯೊಂದು ಕೂಡ ಒಂದು ತಿರುವೆ. ಯಾಕಂದರೆ ಈ ಸಮಯದಲ್ಲಿ ಅದು ನಿಮಗೆ ತಿಳಿಲೇಬೇಕಾಗಿತ್ತು. ಇಲ್ಲ ಅಂದರೆ ನಿಮ್ಗೆ ಏನಾಗ್ತಿತ್ತು ಅಂದರೆ ಅದು ಇನ್ನೂ ಅತಿರೇಕಕ್ಕೆ ಹೋದ್ಮೇಲೆ ತಿಳಿದ್ರೆ ತುಂಬ ಖರ್ಚು ಹೆಚ್ಚಾಗ್ತಿತ್ತು, ಇಲ್ಲ ಕಾಯಿಲೆಯನ್ನು ಸುಧಾರಿಸೋದು ಕೂಡ ಕ್ಲಿಷ್ಟ ಆಗ್ಬಿಡ್ತಿತ್ತು. ಹಾಗಾಗಿ ಏನೇ ಆಗಿದ್ರೂ ಅದು ಒಳ್ಳೇದಕ್ಕೆ ಅಂತ ಹೇಳಿ ಅಂದ್ಕೊಳ್ಳಿ, ಖಂಡಿತವಾಗಿ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಿದ್ದಾರೆ, ಗೈಡೆನ್ಸ್ ಕೊಡ್ತಿದ್ದಾರೆ. ಹಾಗೆ ಕೆಲವು ಪರಿವರ್ತನೆಗಳನ್ನು ನಾನು ನಿಮ್ಮ ಜೀವನದಲ್ಲಿ ತುಂಬಿಸ್ತೀನಿ ಅನ್ನೋ ರೀತಿಲಿ ವಿಚಾರ ಕೂಡ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ಯಾವುದೋ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡ್ತಾ ಇದ್ದೀರಾ, ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂದರೆ ಆ ವಿಚಾರವನ್ನು ಯಾರಲ್ಲೂ ಕೂಡ ಶೇರ್ ಮಾಡಬೇಡಿ ಅನ್ನೋ ರೀತಿಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ಕೆಲವೊಂದು ಸಾರಿ ಅದರಲ್ಲಿ ಅಡೆತಡೆಗಳನ್ನು ಉಂಟು ಮಾಡೋರು ನಿಮ್ಮ ಸುತ್ತನೇ ಇರ್ತಾರೆ. ಇದರಿಂದ ನಿಮ್ಮ ಒಂದು ಕೆಲಸದಲ್ಲಿ ವಿಳಂಬ ಆಗ್ತಾ ಹೋಗುತ್ತೆ, ಅಡೆತಡೆ ಉಂಟಾಗ್ತಾ ಹೋಗುತ್ತೆ. ಹಾಗಾಗಿ ವಿನಾಕಾರಣ ಅಡೆತಡೆಗಳನ್ನು ನಿಮ್ಮಿಂದ ನೀವೇ ಕ್ರಿಯೇಟ್ ಮಾಡ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನೀವು ಏನು ಮಾಡಬೇಕು ಅಂತ ಇದ್ದೀರಲ್ಲ ಆ ವಿಚಾರದಲ್ಲಿ ಸ್ವಲ್ಪ ಗುಪ್ತತೆಯನ್ನು ಕಾಪಾಡ್ಕೊಳ್ಳಿ. ಅಂದರೆ ಏನೋ ಒಂದು ಸಾಧನೆ ಮಾಡೋ ವಿಚಾರ ಆಗಿರ್ಬೋದು, ಇಲ್ಲ ಏನೋ ಪಡ್ಕೊಳ್ಳೋ ವಿಚಾರ ಆಗಿರ್ಬೋದು, ಅದು ನಿಮ್ಮ ಮನಸ್ಸಲ್ಲಿರಲಿ, ಗೌಪ್ಯತೆಯೊಂದಿಗೆ ಸಾಧನೆ ಮಾಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾವ ಕೆಲಸದಲ್ಲಿ ನೀವು ಮುಂದುವರಿಬೇಕು ಅಂತಿದ್ರೋ, ಯಾವ ಕೆಲಸವನ್ನು ಪಡ್ಕೊಳ್ಬೇಕು ಅಂತ ಇದ್ರೋ ಖಂಡಿತ ಅದು ನಿಮಗೋಸ್ಕರನೇ ಡಿಸರ್ವ್ ಆಗಿದೆ. ಯಾಕಂದರೆ ನೀವು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದೀರಾ, ಇಷ್ಟು ವರ್ಷಗಳಿಂದ ಪ್ರಯತ್ನ ಪಟ್ಟಿದ್ದೀರಾ. ಆ ಹಣ ಬರಬೇಕು, ಇಲ್ಲ ಆ ಕೆಲಸ ಆಗಬೇಕು, ಇಲ್ಲ ಆ ಶತ್ರುಗಳು ದೂರ ಆಗಬೇಕು, ಆ ಕೆಲಸದಲ್ಲಿ ನಮ್ಗೆ ಜಯ ಸಿಗಬೇಕು ಅಂತೇಳಿ ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದೀರಾ. ಅದು ನಿಮ್ಮದು ಕೂಡ ಆಗಿದೆ ಖಂಡಿತ. ಅಂದರೆ ನೀವು ಹೇಳ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಹೀಗೆ ಮಾಡ್ತೀನಿ ಹಾಗೆ ಮಾಡ್ತೀನಿ ಅಂತ ಹೇಳ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಅಂತಹ ವ್ಯಕ್ತಿಗಳ ನಕಾರಾತ್ಮಕ ಪ್ರಭಾವ ಕೂಡ ಕೆಲವೊಂದು ಸರಿ ಅಡ್ಡಿ ಆತಂಕಗಳನ್ನು ಉಂಟು ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೇರವಾಗಿ ಹೋಗಿ ತಗೊಳ್ಳುವಂಥ ಕೆಲಸವನ್ನು, ನೇರವಾಗಿ ಹೋಗಿ ಪಡ್ಕೊಳ್ಳುವಂಥ ವಿಚಾರದಲ್ಲಿ ನೀವೇ ಅದನ್ನು ಇನ್ನೊಬ್ರಿಗೆ ಹೇಳಿ ಯಾಕೆ ಅಡೆತಡೆಗಳನ್ನು ಸೃಷ್ಟಿ ಮಾಡ್ಕೊಳ್ತಾ ಇದ್ದೀರಾ? ಅದು ನಿಮಗೆ ಸಿಗೋದು ಖಂಡಿತ ಖಚಿತ. ಆದರೆ ನೀವೇ ಕೆಲವೊಂದು ಸಾರಿ ಇನ್ನೊಬ್ರಿಗೆ ಹೇಳಿ ಅದರಲ್ಲಿ ಒಂದು ಸ್ವಲ್ಪ ಅಡೆತಡೆಗಳನ್ನು ಉಂಟು ಮಾಡ್ಕೊಳ್ತೀರಾ, ವಿಳಂಬತೆಯನ್ನು ಉಂಟು ಮಾಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಅಂದರೆ ನೀವು ಏನು ಅಂದ್ಕೊಂಡಿದ್ದೀರಲ್ಲ, ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತ ಹೇಳಿ, ಏನು ಪಡ್ಕೊಳ್ಬೇಕು ಅಂತ ಇದ್ದೀರೋ, ಯಾವ ಕೆಲಸವನ್ನು ಪಡ್ಕೊಳ್ಬೇಕು ಅಂತ ಇದ್ದೀರೋ, ಮಾಡಬೇಕು ಅಂತ ಇದ್ದೀರೋ, ಯಾರಿಗೂ ಹೇಳಬೇಡಿ, ಗೌಪ್ಯವಾಗಿಟ್ಟು ಮುಂದುವರಿರಿ, ಪ್ರಯತ್ನ ಪಡ್ರಿ, ಎಲ್ಲ ಶುಭವಾಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಗಂಡ ಹೆಂಡತಿ ಆಗಿರ್ಬೋದು, ಕೆಲವು ಪ್ರೇಮಿಗಳಾಗಿರ್ಬೋದು, ಈ ವಿಡಿಯೋನ ನೋಡ್ತಾ ಇದ್ದೀರಾ. ಖಂಡಿತ ಈ ವಿಚಾರದಲ್ಲಿ ನೀವು ಯಾವ ರೀತಿಲಿ ಒಂದು ಗೊಂದಲ ಮಾಡ್ಕೊಂಡಿದ್ದೀರಲ್ಲ ಜೀವನದಲ್ಲಿ, ಅದು ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ನಿಮ್ಮ ಒಂದು ನೊಂದ ಮನಸ್ಸಿನ ಯಾಚನೆಯ ಪ್ರಾರ್ಥನೆ ಆಗಿರ್ಬೋದು, ಹಾಗೆ ಅದನ್ನು ಪಡ್ಕೊಳ್ಳೋಕ್ಕೋಸ್ಕರ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದಾಗಿರ್ಬೋದು, ಹಾಗೆ ಸೇವೆ ಮಾಡಿದ್ದಾಗಿರ್ಬೋದು, ಇವೆಲ್ಲವೂ ಕೂಡ ವ್ಯರ್ಥ ಆಗಿಲ್ಲ, ಪ್ರತಿಫಲ ಸಿಗತ್ತೆ. ನಿಮ್ಮಿಂದ ದೂರ ಆದ ವ್ಯಕ್ತಿ ಮರಳಿ ಬರ್ತಾರೆ. ಹಾಗೆ ನಿಮ್ಗೆ ಯಾರು ಕಷ್ಟ ಕೊಡ್ತಾಯಿದ್ರು, ತುಂಬಾ ನಿಮಗೆ ಹಿಂಸೆ ಮಾಡ್ತಿದ್ರು, ಅವ್ರ ಜೊತೆಗೆ ಜೀವನ ಮಾಡೋಕ್ಕಾಗೋದೇ ಇಲ್ಲ, ಅಸಾಧ್ಯ ಅಂತ ಹೇಳಿ ಅಂದ್ಕೊಂಡಿದ್ರು, ಅವರಿಂದ ಹೊರಗೆ ಹೋಗೋದೇ ಉತ್ತಮ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಹೊಸ ಜೀವನ ನಿಮಗೋಸ್ಕರ ಕಾಯ್ತಾ ಇದೆ, ಅರಸಿ ಹೋಗಿ, ನಿಂತ ನೀರಾಗಬೇಡಿ. ಕೆಲವೊಂದು ಸರಿ ಪರಿವರ್ತನೆ ಅಗತ್ಯವಾಗಿರುತ್ತೆ, ಇಲ್ಲ ಅಂದರೆ ಅದು ನರಕವಾಗ್ಬಿಡುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿಮ್ಗೆ ಆಗೋದೇ ಇಲ್ಲ, ಎಲ್ಲ ರೀತಿಲೂ ನೀವು ಸುಧಾರಿಸ್ಕೊಂಡ್ರಿ, ಎಲ್ಲ ರೀತಿಲೂ ನೀವು ಪರಿವರ್ತನೆ ಮಾಡ್ಕೊಂಡ್ರಿ, ಆದರೂ ಕೂಡ ಆ ವ್ಯಕ್ತಿ ಪರಿವರ್ತನೆಯೇ ಆಗ್ತಾಯಿಲ್ಲ, ತುಂಬ ಹಿಂಸೆ ಕೊಡ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ, ಬಡಿತಾ ಇದ್ದಾರೆ, ಯಾವ ರೀತಿಯೂ ಸುಧಾರಣೆ ಆಗ್ತಾ ಇಲ್ಲ ಅಂದರೆ ಖಂಡಿತ ಸ್ವಲ್ಪ ದೂರ ಇದ್ದು ನೋಡಿ, ಅಂತರವನ್ನು ಕಾಯ್ದುಕೊಳ್ಳಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂತರದಲ್ಲಿ ಇದ್ಕೊಂಡು ಇನ್ನೊಂದು ಸರಿ ಅವ್ರಿಗೆ ಅವಕಾಶವನ್ನು ಕೊಟ್ಟು ನೋಡಿ ಕ್ಷಮೆಯ ಮೂಲಕ. ಆಗಲೂ ಕೂಡ ಪರಿವರ್ತನೆ ಸಿಗಲಿಲ್ಲ ಅಂದರೆ ನಿಮ್ಮ ಮುಂದಿನ ಜೀವನ ನೀವು ಅರಸ್ಕೊಳ್ಳೇಬೇಕಾಗತ್ತೆ ಬೇರೆದೇ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾರೋ ಬಂದು ನಿಮ್ಮ ಜೀವನವನ್ನು ಪರಿವರ್ತನೆ ಮಾಡಿಕೊಡ್ತಾರೆ ಅನ್ನೋದಕ್ಕಿಂತ ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಿರ್ಧಾರ ತಗೊಳ್ಳಿ. ಹಾಗೆ ಕೆಲವು ಸಂಬಂಧಗಳು ಸರಿ ಆಗೋದೇ ಇಲ್ಲ ಅಂತಲ್ಲ, ಖಂಡಿತ ಸರಿ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನಿಮಗೆ ಮೋಸ ಮಾಡಿ ಹೋದ ವ್ಯಕ್ತಿ ಮರಳಿ ನಿಮ್ಮ ಬಳಿ ಬರ್ತಾರೆ ಅನ್ನೋದು ಕೂಡ ಇದೆ. ಅಂದರೆ ಪಶ್ಚಾತ್ತಾಪ ಪಟ್ಟಾಗಿರ್ಬೋದು, ಇಲ್ಲ ನೀವು ಮಾಡ್ತಾ ಇರುವ ಒಂದು ಪ್ರಾರ್ಥನೆಯ ಫಲವೆಂಬಂತೆ ಪರಿವರ್ತನೆಯಾಗಿ ಆಗಿರ್ಬೋದು. ಖಂಡಿತ ಅವರು ನಿಮ್ಮನ್ನು ಗೌರವಿಸಿ, ಆದರಿಸಿ ಪ್ರೀತಿಸುವ ಕ್ಷಣಗಳು ನಿಮ್ಮ ಜೀವನದಲ್ಲಿ ಬರ್ತವೆ. ನಿಮ್ಮ ಒಂದು ಕಾಯುವಿಕೆ ಕೊನೆಗೊಳ್ಳುತ್ತೆ, ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ಫಲ ಸಿಗುತ್ತೆ, ಅದು ವ್ಯರ್ಥ ಆಗೋದಿಲ್ಲ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಿದ್ದಾರೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವೇ ಒಂದು ಹೊಸ ಅಧ್ಯಾಯಗಳನ್ನು ಶುರು ಮಾಡ್ತಾ ಇದ್ದೀರಾ, ಹುಟ್ಟು ಹಾಕ್ತಾ ಇದ್ದೀರಾ ಖಂಡಿತ. ಅಂದರೆ ಹಳೆಯದನ್ನಾಗಿರ್ಬೋದು, ಕೆಟ್ಟದನ್ನಾಗಿರ್ಬೋದು ಹಿಂದೆ ಬಿಟ್ಟು ಆ ಹಳೆಯ ನೆನಪುಗಳನ್ನು, ಅವುಗಳಿಂದ ಒಂದು ಕೆಲವಷ್ಟು ಪಾಠಗಳನ್ನು ಕಲಿತು ನೀವು ಮುಂದೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯವನ್ನು ಶುರು ಮಾಡಿದರೆ ಅದರಲ್ಲಿ ಹೊಸದಾದ ರೀತಿಯಲ್ಲಿ ನಿಮ್ಮ ಜೀವನವನ್ನು ಬರೆದುಕೊಳ್ತಾ ಇದ್ದೀರಾ. ಒಂದು ಒಳ್ಳೆಯ ಆತ್ಮವಿಶ್ವಾಸದಿಂದ ಆಗಿರ್ಬೋದು, ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಮುಂದೆ ಜೀವನ ಮಾಡೋದಾಗಿರ್ಬೋದು. ಒಟ್ಟಾರೆಯಾಗಿ ನೀವು ಒಂದು ಹೊಸ ಅಧ್ಯಾಯದಲ್ಲಿ ನೀವು ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ತಾ ಇದ್ದೀರಾ, ಸ್ವತಃ ನೀವೇ ಬರ್ಕೊಳ್ತಾ ಇದ್ದೀರಾ. ಖಂಡಿತ ಪ್ರಾಮಾಣಿಕ ನಿಮ್ಮ ಪ್ರಯತ್ನಕ್ಕೆ ಭಗವಂತ ಫಲ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಗುರುವು ಕೂಡ ಎಲ್ಲ ರೀತಿಯಲ್ಲೂ ನಿಮಗೆ ಮಾರ್ಗದರ್ಶನ ಮಾಡ್ತಿದ್ದಾರೆ. ಮುಂದೆ ಗುರುವಾಗಿ, ಹಿಂದೆ ರಕ್ಷಕರಾಗಿ, ಜೊತೆಗೆ ನಿಮ್ಮ ಸ್ನೇಹಿತರಾಗಿ ಜೊತೆಗೆ ಸಾಕ್ತಾ ಇದ್ದಾರೆ. ಹಾಗಾಗಿ ನೀವು ಸುರಕ್ಷಿತವಾಗಿದ್ದೀರಾ. ಈಗ ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿ ಕ್ರಿಯೇಟ್ ಆಗಿದೆ, ಯಾವುದಕ್ಕೂ ಕೂಡ ಹೆದರೋದು ಬೇಡ. ಹಾಗೆ ನೀವು ಆರು ತಿಂಗಳು ಸತ್ತಂತೆ ಇದ್ರೂ ಪರವಾಗಿಲ್ಲ, ನೀವು ಸಾಧನೆ ಮಾಡಿ ಆ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಜಗತ್ತೇನು ಅನ್ಕೊಳ್ಳುತ್ತೆ, ಜನ ಏನು ಅನ್ಕೊಳ್ಳುತ್ತೆ ಅಂತೇಳಿ ಚಿಂತೆ ಮಾಡೋದು ಬೇಡ. ನೀವು ಮೌನವಾಗಿದ್ದು, ಸ್ವಲ್ಪ ಗೌಪ್ಯವಾಗಿದ್ದು, ನಿಮ್ಮನ್ನು ನೀವು ಹಿಡನ್ ಮಾಡಿಕೊಂಡು, ನೀವು ನಿಮ್ಮನ್ನು ಹೀಲ್ ಮಾಡಿಕೊಂಡು ನೀವು ಏನು ಸಾಧನೆ ಮಾಡಬೇಕು ಅಂತ ಇದ್ದೀರೋ ಅದರ ಕಡೆ ಗಮನ ಕೊಡಿ, ಆ ಲಕ್ಷ್ಯದ ಕಡೆ ಗಮನ ಕೊಡಿ, ನಾನು ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಎಲ್ಲದಕ್ಕೂ ಒಂದು ಪರಿವರ್ತನೆ ಸಿಗುತ್ತೆ. ಇಷ್ಟು ದಿನ ನೆಗೆಟಿವ್ ಜನರ ಜೊತೆ ಸೇರಿ ಅವ್ರ ಜೊತೆ ಕೆಲವು ವಿಚಾರಗಳನ್ನು ಮಾತಾಡಿಕೊಂಡು ಕಾಲಹರಣ ಮಾಡಿದ್ದಾಯಿತು. ಈಗ ನೀವು ಒಂದು ಗುರಿ ತಲುಪುವ ಮಟ್ಟಕ್ಕೆ ನಿಮ್ಮ ದಿನಗಳನ್ನು ಉತ್ತಮಗೊಳಿಸ್ಕೊಂಡಿದ್ದೀರಾ, ಪರಿವರ್ತನೆ ತಂದ್ಕೊಂಡಿದ್ದೀರಾ. ಖಂಡಿತ ಈ ಪರಿವರ್ತನೆ ನಿಮ್ಮ ಜೀವನದಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಡುತ್ತೆ, ನಿಮ್ಮ ಕುಟುಂಬವನ್ನು ಸುರಕ್ಷಿತಗೊಳಿಸೋದ್ರ ಜೊತೆಗೆ ನಿಮಗೆ ಮಾನಸಿಕ ನೆಮ್ಮದಿಯನ್ನು ತಂದುಕೊಡುತ್ತೆ, ಸದೃಢತೆಯ ಆರೋಗ್ಯವನ್ನು ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಪರಿವರ್ತನೆ ಜಗದ ನಿಯಮ. ಹಾಗಾಗಿ ಕೆಲವೊಂದು ಸಾರಿ ಕೆಲವು ವಿಚಾರಗಳಲ್ಲಿ ಕೆಲವು ಸಮಯಕ್ಕೆ ಸರಿಯಾಗಿ ನಿಮ್ಮಿಂದ ಪರಿವರ್ತನೆ ಮಾಡಿಸ್ತೀನಿ ನಾನು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಈ ಸಮಯದಲ್ಲಿ ಕೆಲವರ ಮುಖ ಪರಿಚಯ ಆಗ್ತದೆ, ಕೆಲವರಿಂದ ಪಾಠ ಕಲಿತಾ ಇದ್ದಾರೆ, ಜೀವನ ಪರಿವರ್ತನೆ ತಂದಿದೆ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದೆ. ಅದರೊಂದಿಗೆ ನೀವು ಒಂದು ಒಳ್ಳೆಯದನ್ನು ಅರಸಿ ಹೋಗ್ತಾ ಇದ್ದೀರಾ. ಖಂಡಿತವಾಗಿಯೂ ನಿಮ್ಮ ಪ್ರಯಾಣದಲ್ಲಿ ನಾನು ಜೊತೆಗಾರನಾಗಿ ನಿಮ್ಮ ಜೊತೆಗೆ ಸಾಕ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಖಂಡಿತ ನೀವು ಅಂದ್ಕೊಂಡಿದ್ದು ನಿಮಗೆ ಸಿಗತ್ತೆ. ಹಾಗೆ ಕೆಲಸದ ಉದ್ದೇಶವನ್ನು ಇಟ್ಕೊಂಡು ಯಾರೆಲ್ಲ ತುಂಬ ನಿರೀಕ್ಷೆ ಮಾಡ್ತಾ ಇದ್ರೆ, ಪ್ರಯತ್ನ ಪಡ್ತಿದ್ದೀರ, ಖಂಡಿತ ಅಮಾವಾಸ್ಯೆಯ ನಂತರ ನೀವು ಅಂದ್ಕೊಂಡಿರೋ ಕೆಲಸದಲ್ಲಿ ನಿಮಗೆ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಕೆಲಸ ಕೂಡ ನಿಮಗೆ ಸಿಗತ್ತೆ.
ವಿಶೇಷವಾದ ಆಯ್ಕೆ ನೀವಾಗಿದ್ದೀರಾ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ನಂಬಿಕೆ ಇಡಿ, ಹಾಗೆ ಓಂ ಶರಣಾಗತ ವತ್ಸಲಾಯ ನಮಃ ಅನ್ನುವ ದಿವ್ಯ ಮಂತ್ರವನ್ನು ಪಠಿಸ್ತಾನೆ ಇರಿ. ನಿಮ್ಮನ್ನು ಈ ಮಂತ್ರ ಹೀಲ್ ಮಾಡುತ್ತೆ, ನಿಮ್ಮ ಸುತ್ತಮುತ್ತ ಇರುವ ಒಂದು ನೆಗೆಟಿವ್ ಎನರ್ಜಿಯನ್ನು ಕೂಡ ಹೀಲ್ ಮಾಡುತ್ತೆ. ಅಂಥ ಜನರ ಅಡೆತಡೆಗಳನ್ನು ದೂರ ಮಾಡಿ ನೀವು ಪಡ್ಕೊಳ್ಬೇಕು ಅನ್ನೋ ಕೆಲಸವನ್ನು ನಿಮಗೆ ದೊರಕಿಸಿಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾಯಿದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ವಿಚಾರಗಳು ನಿಮಗೆ ರೆಸನೇಟ್ ಆಗಿದ್ರೆ ಕೃತಜ್ಞತಾಪೂರ್ವಕವಾಗಿ ಬಾಬಾರವರಿಗೆ ಒಂದು ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.